Hi guys, good morning all. ಮತ್ತೊಂದು ವಿಡಿಯೋಗೆ ಸ್ವಾಗತ. ಯಾರ್ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ಈ ವಿಡಿಯೋ ಯಾರ್ಯಾರು ನೋಡ್ತಾ ಇದ್ದೀರಾ, ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈಗ ಸರಿ ಸುಮಾರು 5:30 ಆಗಿದೆ. ನಾನು ಇವಾಗ ಎದ್ದಿದ್ದೀನಿ, ನಮ್ಮವಳು ಆವಾಗಲೇ ಎದ್ದು ಏನೇನೋ ಕೆಲಸ ಮಾಡ್ತಿದ್ದಾಳೆ. ದಯವಿಟ್ಟು ಯಾರು ಸ್ಕಿಪ್ ಮಾಡ್ದಂಗೆ ನೋಡಿ. ನೋಡೋಣ ಏನೇನು ಮಾಡ್ತಾಳೆ ವಿಚಾರಿಸೋಣ ಬನ್ನಿ.
ಓ, ಅಲ್ಲೇ ಟಿಫನ್ ರೆಡಿ ಮಾಡ್ತಾ ಇದ್ದಾಳೆ ಇಲ್ಲಿ. ಚಿನ್ನಿ, ಎಷ್ಟು ಬೇಗ ಎದ್ದಿದೆ?
ಹ್ಞೂ 3 ಗಂಟೆಗೇನೆ ಎದ್ದೆ.
ಏನು ಮಾಡಿದೆ ಎದ್ದು?
ಎದ್ದು ನೆಲ ಒರೆಸಿ ಪಾತ್ರೆ ಎಲ್ಲ ತೊಳೆದು ಸೆಲ್ಫ್ ಎಲ್ಲ ಒರೆಸ್ಕೊಂಡು.
ಏನು ಇವತ್ತು ವಿಶೇಷ?
ಏನಿಲ್ಲ, ಶುಕ್ರವಾರ ಅಲ್ವಾ, ಪೂಜೆ ಮಾಡ್ತಾಯಿದ್ದೆ.
ಟಿಫನ್ ರೆಡಿ ಮಾಡ್ತಾಯಿದ್ದೆ?
ಟಿಫನ್ ಮಾಡ್ತಾಯಿಲ್ಲ, ಅಡುಗೆನೇ ಮಾಡ್ತಾಯಿದ್ದೀನಿ.
ಏನು ಸ್ಪೆಷಲ್?
ಸ್ಪೆಷಲ್ ಏನಿಲ್ಲ, ನಿನ್ನೆ ಸಂಜೆ ನಾವು ಚಿಕನ್ ತಂದಿದ್ವಲ್ಲ, ಸ್ವಲ್ಪ ಬಿರಿಯಾನಿ ಮಾಡಿಬಿಟ್ಟು ಎತ್ತಿಟ್ಟಿದ್ವಲ್ಲ, ಅದು ಸುಮ್ಮನೆ ಹಾಳಾಗುತ್ತೆ ಅಂತ ಸಾಂಬಾರು ಮಾಡ್ತಾಯಿದ್ದೀನಿ. ಮಿಕ್ಕಿದ್ರಲ್ಲಿ
Early morning biryani.
Biryani ಮಾಡ್ತಿಲ್ಲ, ಸಾಂಬಾರು ಮಾಡ್ತಾಯಿದ್ದೀನಿ.
ಸಾಂಬಾರು ಮಾಡ್ತೀಯಾ?
ಹ್ಞೂ.
ಓಕೆ. ಸಾಂಬಾರು ಅಂದರೆ ಗ್ರೇವಿ ಥರ ಮಾಡ್ತೀಯಾ, ಸಾಂಬಾರು ಥರ ಮಾಡ್ತೀಯಾ?
ಇಲ್ಲ, ಸಾಂಬಾರು ಮಾಡ್ತಾಯಿದ್ದೀನಿ. ಸ್ವಲ್ಪ ಚೇಂಜ್ ಇರುತ್ತೆ ಅದರಲ್ಲಿ.
ಯಾವ ಥರ ಮಾಡ್ತೀಯ?
ನಾನು ಇದರೊಳಗಡೆ ಆಲ್ರೆಡಿ ಪುದೀನ ಮತ್ತು ಕೊತ್ತಂಬರಿ ಹಾಕ್ಕೊಂಡಿದ್ದೀನಿ ಒಂದಿಷ್ಟಿಷ್ಟು, ಮತ್ತು ಒಂದು ಚಿಕ್ಕದು ಒಂದೆರಡು ಈರುಳ್ಳಿ ಹಾಕೋತಾಯಿದ್ದೀನಿ, ಮತ್ತು ಅದಕ್ಕೇ ಚಿಕ್ಕದು ಒಂದೆರಡು ಸೈಜು ಟೊಮೊಟೊ, ಮತ್ತು ನಾನು ಒಂದೆರಡು ಮೆಣಸಿನ್ಕಾಯಿ ಹಾಕೋತೀನಿ.
ಅದೇನು ರುಬ್ಬದ್ಕ?
ಹಾಂ, ರುಬ್ಬಕ್ಕೆ, ಈರುಳ್ಳಿ ಖಾರಕ್ಕೆ ರುಬ್ಕೋತೀನಿ ನಾನು ಅದನ್ನು. ಒಂದೆರಡು ಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟೇನೇ ಇದೆ, ನಾನು ಅದನ್ನೇ ಹಾಕೋತಾ ಇದ್ದೀನಿ.
ಒಗ್ಗರಣೆಗೆ ಹಾಕಲ್ವಾ?
ಒಗ್ಗರಣೆಗೆ ಸ್ವಲ್ಪ ಹಾಕ್ತೀನಿ, ಒಗ್ಗರಣೆಗೇನು ಬೇಡ, ನಾನು ಇದಕ್ಕೇನೆ ಹಾಕೋತೀನಿ. ಸ್ವಲ್ಪ ಅರಿಶಿನ ಹಾಕೋತೀನಿ. ಇಷ್ಟನ್ನು ಆಡಿಸ್ಕೊತೀನಿ ಈಗ.
ನೀರು?
ಹಾಕೋತೀನಿ. ಒಗ್ಗರಣೆಗೆ ಚಿಕ್ಕದು ಒಂದು ಈರುಳ್ಳಿ ಕಟ್ ಮಾಡ್ಕೋತೀನಿ.
ಟೊಮೊಟೊನೂ ಒಗ್ಗರಣೆಗ?
ಹಾಂ, ಟೊಮೊಟೊ ನನಗೆ ಕೆಲವರು ಟೊಮೊಟೊ ಕಡಿಮೆ ಹಾಕ್ತಾರೆ ಚಿಕನ್ಗೆ, ನನಗೆ ಟೊಮೊಟೊ ಹಾಕಿದ್ರೇ ಚೆಂದ ಅನಿಸುತ್ತೆ, ಚೆನ್ನಾಗಿರುತ್ತೆ. ಮತ್ತು
ನಿಂಬೆಹಣ್ಣು ಮೊಸರು ಹಾಕೋ ತಪ್ಪುತ್ತೆ ಅಂತ, ಅದು ಸ್ವಲ್ಪ ಹುಳಿ ಬರುತ್ತಲ್ಲ.
ಹಾಂ, ಹುಳಿ ಅಂದರೆ ಸಾಂಬಾರಿಗೆ ಆಡ್ಸೋಕೆ ಹಾಕೋತಾರೆ, ಒಗ್ಗರಣೆಗೆ ಕೆಲವ್ರು ಹಾಕೋತಾರೆ, ಕೆಲವ್ರು ಹಾಕ್ಕೊಳ್ಳಲ್ಲ. ನಾನು ಹಾಕೋತೀನಿ.
ಮತ್ತು ಹಸಿರು ಮೆಣಸಿನ್ಕಾಯಿನೂ ಅಷ್ಟೇ, ನಾನು ಒಂದೆರಡನ್ನ ಆಡ್ಸೋಕೆ ಹಾಕ್ಕೊಂಡಿದ್ದೀನಿ, ಒಂದೆರಡು ಒಗ್ಗರಣೆಗೆ ಹಂಗೆ ಉದ್ದಕ್ಕೆ ಕಟ್ ಮಾಡ್ಕೊತೀನಿ. ಹಾಕಿದರೆ ಫ್ಲೇವರ್ ಚೆನ್ನಾಗಿ ಬರುತ್ತೆ ಸಾಂಬಾರ್ದು. ಅಂದರೆ ಪೂರ್ತಿ ಹಸಿರು ಮೆಣಸಿನ್ಕಾಯಲ್ಲೇ ಹಾಕಿ ಮಾಡಲ್ಲ ನಾನು, ಸಾಂಬಾರು ಮಾಡ್ತಿರೋದ್ರಿಂದ ಒಂದೆರಡು ಸುಮ್ಮನೆ ಫ್ಲೇವರ್ಗಷ್ಟೇ ಖಾರ ಪುಡಿ ಹಾಕ್ತೀನಿ. ಜಾಸ್ತಿ ಸಣ್ಣ ಆಡಿಸ್ಕೋಬಾರ್ದು, ಸ್ವಲ್ಪ ತರ್ತರಿ ಹಂಗೆ ಆಡಿಸ್ಕೋಬೇಕಷ್ಟೇ, ಒಂದು 2-3 ರೌಂಡ್ ಆಡಿಸ್ಕೋಬೇಕಷ್ಟೇ. ಇದಕ್ಕೆ ಮುದ್ದೆ ಮಾಡಲಾ?
ಬೆಳಗ್ಗೆ ಮುದ್ದೆ ಮಾಡ್ತೀಯಾ?
ಅಂದರೆ ಕೋಳಿ ಸಾಂಬಾರಿಗೆ ಮುದ್ದೆನೇ ಅಲ್ವಾ, ಕಾಂಬಿನೇಷನ್ ಚೆನ್ನಾಗಿರುತ್ತಲ್ಲ.
ಬೇಗ ಮಾಡಂಗಿದ್ರೆ ಮಾಡು,
ಬೇಗ ಅಂದರೆ ಅದು ಹಾಕ್ಬೇಕು ತಾನೇ,
ನನಗೆ ಟೈಮ್ ಆಗುತ್ತೆ ಆಮೇಲೆ.
ಟೈಮ್ ಇನ್ನೂ ಬೇಜಾನ್ ಟೈಮ್ ಇದೆ.
ಸರಿ ಮಾಡಿ, ಈ ಕಡೆ ಒಟ್ಟಿಗೆನ ಮಾಡು.
ಟೈಮ್ ಎಷ್ಟೀಗ? ಇಲ್ಲ, ಮುಂಚೆ ಗಿರಿರಾಜ ಏನು ತಿಂತಾ ಇರಲಿಲ್ಲ, ಬಾಯ್ಲರ್ನೇ ತಿಂತಾ ಇದ್ದಿದ್ದು. ಇವಾಗ ಮದುವೆ ಆದಮೇಲೆ ನಾವು ಗಿರಿರಾಜ ತಿನ್ನೋಕೆ ಶುರು ಮಾಡ್ಕೊಂಡಿರೋದು.
ಅದೇ ಯಾವಾಗಲೂ ಒಂದು ಸಲ ಟೇಸ್ಟ್ ನೋಡಿದ್ದು, ಒಂದೇ ಸಲ ಟೇಸ್ಟ್ ನೋಡಿದ್ದು, ಅದಾದಮೇಲೆ ಬೇರೆ ಕೋಳಿಗಳನ್ನೇ ತೊಗೊತಾ ಇಲ್ಲ, ಅದೊಂದೇ.
ನೋಡಿ, ನಮ್ಮನೆಯವರು ಈಗ ಎದ್ದು ಬಂದವ್ರೆ, ಬ್ರಷು ಮಾಡಿಲ್ಲ, ಮುಖನೂ ತೊಳೆದಿಲ್ಲ. ಇರಿ ತೋರಿಸ್ತೀನಿ. ನಿದ್ದೆಗಣ್ಣಲ್ಲೇ ಇದ್ದಾರೆ ನೋಡಿ.
ಏನೇನು ಹಾಕ್ದೆ ಅದಕ್ಕೆ?
ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಟೊಮೊಟೊ.
ಎಲ್ಲ
ಈಗ ನಾನು ಚಿಕನ್ ತೊಳೆದೆ.
ಚಿಕನ್ ಸಾಂಬಾರ್ಗೆ ಏನು ಹಾಕಿದ್ರೆ ಜಾಸ್ತಿ ಟೇಸ್ಟ್ ಬರುತ್ತೆ?
ಮಸಾಲ ಐಟಮ್ ಏನು ಜಾಸ್ತಿ ಹಾಕ್ಬಾರ್ದು, ಎಲ್ಲ ಮೀಡಿಯಮ್ ಲೈಟಾಗಿರಬೇಕು.
ಮೀಡಿಯಮ್.
ಅದರಲ್ಲೂ ಈ ಏನು ಚಿಕನ್ ಮಸಾಲ, ಗರಂ ಮಸಾಲ ಪೌಡರ್ ಬರುತ್ತಲ್ಲ, ಅದನ್ನಂತೂ ಸ್ವಲ್ಪ ಕಡಿಮೆ ಕಡಿಮೆನೇ ಹಾಕಬೇಕು. ಈಗ ಒಂದು ಸ್ವಲ್ಪ ಗರಂ ಮಸಾಲ ಹಾಕ್ತಾಯಿದ್ದೀನಿ, ಸ್ವಲ್ಪ ಹಾಕ್ತೀನಿ ನಾನು. ಈ ಮಸಾಲ ಐಟಮ್ ಎಲ್ಲ ಸ್ವಲ್ಪ ಕಡಿಮೆನೇ ಹಾಕೋದು ನಾನು. ಗಮ್ಮಂತ ನೋಡ್ಬಾ.
ಎಣ್ಣೆ ಎಲ್ಲ ಚೆನ್ನಾಗಿ ಬಿಟ್ಕೊಂಡೈತೆ.
ಇದಕ್ಕೀಗ ಈರುಳ್ಳಿ ಖಾರ ಹಾಕ್ತಾಯಿದ್ದೀನಿ. ಈರುಳ್ಳಿ
ಈರುಳ್ಳಿ
ಸ್ವಲ್ಪ ಅದರಲ್ಲೇ ಚೆನ್ನಾಗಿ ಬೇಯಿಸ್ಕೋಬೇಕು.
ಹಸಿ ವಾಸನೆ ಹೋಗೋ ತನಕ.
ಹಾಂ ಹಾಂ, ನೀರು ಹಾಕ್ಬಾರ್ದು.
ಇದಕ್ಕೇನೆ ನಾನು ಇವಾಗ ಖಾರ ಪುಡಿ, ಸಾಂಬಾರು ಪುಡಿ ಹಾಕೋತೀನಿ. ಕ್ಯಾಪ್ ಹಾಕ್ಬಿಟ್ಟು ಒಂದು 3 ವಿಷಲ್ ಬರ್ಸ್ಕೊಳ್ಳೋಣ. ನಾವು ಇಬ್ಬರು ಖಾರ ಸ್ವಲ್ಪ ಜಾಸ್ತಿ ತಿಂತೀವಿ, ಹಂಗಾಗಿ ಖಾರ ಸ್ವಲ್ಪ ಜಾಸ್ತಿನೇ ಹಾಕ್ತಿದ್ದೀನಿ.
ಅದು ಸ್ವಲ್ಪನೇ ಹಾಕು, ಅದು ಹಸಿ ವಾಸನೆ ಬರುತ್ತೆ.
ನಮ್ಮನೆಯವ್ರಿಗೆ ಏನಾರ ಚಿಕನ್ ಮಾಡುವಂತ ಏನಾದರೂ ಬಿಟ್ಟರೆ ಅದು ಏನೇನೋ ಹಾಕ್ಬಿಟ್ಟು ಮಾಡ್ತಾರೆ, ವಿಚಿತ್ರವಾಗಿ ಮಾಡ್ತಾರೆ. ಆದರೆ ಟೇಸ್ಟ್ ನೋಡಿದಾಗ ಮಾತ್ರ ತುಂಬಾನೇ ಚೆನ್ನಾಗಿರುತ್ತೆ.
ಅದೇ ನನ್ನ ಸ್ಪೆಷಾಲಿಟಿ.
ಅದು ಏನೇನೋ ಹಾಕ್ತಾರೆ, ನಾನೇ ಒಂದೊಂದು ಟೈಮ್ ಬೈತಿರ್ತೀನಿ, ಅದೆಲ್ಲ ಏನಕ್ಕೆ ಹಾಕ್ತೀಯಾ ಚಿಕನ್ಗೆ, ಅದೆಲ್ಲನೂ ಹಾಕ್ತಾರಾ ಹಂಗೆ ಹಿಂಗೆ ಅಂತೆಲ್ಲ ಬೈತಾ ಇರ್ತೀನಿ. ಅದು ಏನೇನೋ ಹಾಕ್ತಾ ಇರ್ತಾರೆ. ಬಟ್ ತಿಂದು ನೋಡಿದಾಗ ನಾನು ತಿಂತೀನ ಇಲ್ವಪ್ಪ ಇವತ್ತು ಅಂತ ಅನ್ನಿಸ್ತಾ ಇರುತ್ತೆ. ಮಾಡಬೇಕಾದ್ರೆ ಮಾಡಾದ್ಮೇಲೆ ತಿಂತೀನಲ್ಲ, ಅವಾಗ ಚೆನ್ನಾಗಿರುತ್ತೆ ಟೇಸ್ಟ್.
ಒಂದು ಗಾದೆ ಇದೆ ಹೇಳ. ಚೆನ್ನಾಗಿ ಬಂದೈತೆ.
ಈ ಕ್ಯಾಪ್ ಹಾಕಿದ್ದೀನಿ, ಒಂದು 3 ವಿಷಲ್ ಬರ್ಸ್ಕೊಳ್ಳೋಣ. ಅಲ್ಲಿವರೆಗೂ ಇವಾಗ ಕಾಯಿ ಖಾರಕ್ಕೆ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ನೋಡಿ, ಕಾಯಿ ಮತ್ತು ಕಡಲೆ ಹಾಕ್ಕೊಂಡಿದ್ದೀನಿ.
ಕಾಯಿ ಖಾರ
ಸ್ವಲ್ಪ ತೊಗೊಂಡಿದ್ದೀನಿ ಕಾಯಿನ.
ಇನ್ನೇನು ಹಾಕ್ಬೇಕು?
ಅದಕ್ಕೆ ಇವಾಗ ಕಾಯಿ ಖಾರ ಆಡಿಸ್ಕೊಂಡಿದ್ದೀನಲ್ಲ, ಅದು ಹಾಕಬೇಕು. ಕಾಯಿ ಖಾರ ಹಾಕೋತಿದ್ದೀನಿ.
ಇನ್ನೇನಿಲ್ಲ ಇದಕ್ಕೆ.
ಉಪ್ಪು ಸಪ್ಪೆ ನೋಡಿಕೊಂಡು, ಖಾರ ಕಡಿಮೆ ಇದ್ದರೆ ಖಾರ ಹಾಕ್ಕೊಂಡು, ಉಪ್ಪು ಕಡಿಮೆ ಇದ್ದರೆ ಉಪ್ಪು ಹಾಕ್ಕೊಂಡು ಒಂದು 2-3 ಕುದಿ ಬೇಯಿಸ್ಕೊಳ್ಳೋದು.
ಮತ್ತೆ ವಿಸಿಲ್ ಬರ್ಸ್ಬೇಕಾ?
ಇಲ್ಲ ಇಲ್ಲ, ಹಂಗೇನೆ ಬೇಯಿಸ್ಕೊಂಡ್ರೆ ಸಾಕು.
ಬೆಂದಿ 7 ಗಂಟೆ ಆಯಿತು, ಇನ್ನು ಯಾವ ಕಾಲಕ್ಕೆ ಮುದ್ದೆ ಮಾಡ್ತೀಯೋ?
ಟೈಮ್ ಆಗುತ್ತಾ ನಿಮಗೆ?
ನೆಮ್ಮದಿಯಾಗಿ ತಿನ್ನೋಕ್ಕಾಗಲ್ಲ ನೀನು ಟೈಮ್ ಮಾಡಿದರೆ.
ಓಕೆ, ಆಯಿತು. ಅನ್ನ ಮಾಡಾಯಿತು, ಸಾಂಬಾರು ಕೂಡ ಆಗ್ತಿದೆ. ಇದು ಇದೊಂದು ತೋರಿಸ್ಬೇಕು.
ಬಿಸಿ ಬಿಸಿ ಮುದ್ದೆ ಕೋಳಿ ಸಾರು ರೆಡಿಯಾಗಿದೆ. ಇನ್ನೇನು ಜಮಾಯಿಸ್ಬಿಡೋಣ. ಯಾರ್ಯಾರೆಲ್ಲ ಚಾನಲ್ನ ನೋಡ್ತೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟಿಂದ ನಾವು ನೆಕ್ಸ್ಟ್ ವೀಡಿಯೋ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಯಾರ್ಯಾರೆಲ್ಲ ನೋಡ್ತೀರಾ ಧನ್ಯವಾದ. Thank you all. Next ವೀಡಿಯೋದಲ್ಲಿ ಸಿಗೋಣ. ಬಾಯ್.